Rss ಪ್ರಾರಂಭ ಆಗಿ 100 ವರ್ಷ ಸಂದಿದೆ. ಇಡೀ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಸೇವಾ ಸಂಸ್ಥೆಯಾಗಿ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೂ ಸಂಸ್ಕೃತಿಯನ್ನ ಉಳಿಸುವಂತ ದೃಷ್ಟಿಯಿಂದ ಮತ್ತು ಯಾವುದೇ ಕೆಲಾಮಿಟಿ ಆಗಲಿ, ದೇಶಕ್ಕೆ ಆಪತ್ತು ಬಂದಾಗ ಎಲ್ಲ ಸಂದರ್ಭದಲ್ಲೂ RSS ಮುಂಚೂಣಿಯಲ್ಲಿ ಇರ್ತಕ್ಕಂಥ ಸಂಸ್ಥೆ, ಸ್ವಯಂ ಸೇವಾ ಸಂಸ್ಥೆ. ನಾನು ಕೂಡ RSS ಅನ್ನೋದಕ್ಕೆ ಬಹಳ ಹೆಮ್ಮೆ ಇದೆ. ನಾನು ಬಾಲ್ಯದಿಂದ ಸ್ವಯಂ ಸೇವಕು. ನನಗೆ ಪ್ರಥಮ ಶಿಕ್ಷಾ ವರ್ಗ ಆಗಿದೆ, OTC ಮಾಡಿದ್ದೀನಿ, ಅಯೋಧ್ಯ ಹೋರಾಟದಲ್ಲೂ ಕೂಡ ಭಾಗವಹಿಸಿದ್ದೀನಿ. ಈ ತರದ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವಂತ ಒಂದು RSS ಇವತ್ತು ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀರಿ. ಆ ದೃಷ್ಟಿಯಿಂದ ಇವತ್ತು ಪಥಸಂಚಲನ ಇದೆ. ಪ್ರತಿ ವರ್ಷನೂ ಕೂಡ ಈ ಪಥಸಂಚಲನ ಇರ್ತದೆ. ಆದರೆ ಈ ವಿಶೇಷವಾಗಿ 100 ವರ್ಷದ ಸಂಭ್ರಮದಲ್ಲಿ ನಮ್ಮ ಎಲ್ಲ RSS ಕಾರ್ಯಕರ್ತರು ಪಥಸಂಚಲನ ಮಾಡುವ ಮುಖಾಂತರ ಭಾರತ ಮಾತೆಗೆ ಗೌರವ ಸಲ್ಲಿಸುವಂತ ಒಂದು ಕಾರ್ಯಕ್ರಮ ಇದಾಗಿದೆ.